ಪುಟು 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 ಹೆಜ್ಜೆಯ ನಿಟ್ಟು ಕನ್ನಡಿ ಇದ್ದಡೆ ಬಂದನು ಪುಟ್ಟು ಪುಟು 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 ಹೆಜ್ಜೆಯ ನಿಟ್ಟು ಕನ್ನಡಿ ಇದ್ದಡೆ ಬಂದನು ಪುಟ್ಟು ಕನ್ನಡಿ ನೋಡಲು ಇನ್ನೊಂದು ಪುಟ್ಟುವ ಕಂಡನು ಅವನಂದು ಕನ್ನಡಿ ನೋಡಲು ಇನ್ನೊಂದು ಕಂಡನು ಅವನಂದು ನಕ್ಕರೆ ನಕ್ಕಿತು ಕನ್ನಡಿ ಪುಟ್ಟು ಹತ್ತರೆ ಹೊತ್ತಿತು ಏನಿದು ಬುಟ್ಟು ಕರೆ ನಕ್ಕಿತು ಕನ್ನಡಿ ಪುಟ್ಟು ಅತ್ತರೆ ಅತ್ತಿತು ಏನಿದು ಗುಟ್ಟು ಹಿಡಿಯಲು ಹೋದರೆ ಸಿಗಲಿಲ್ಲ ಮಾತಿಗೆ ಉತ್ತರ ಕೊಡಲಿಲ್ಲ ಹಿಡಿಯಲು ಹೋದರೆ ಸಿಗಲಿಲ್ಲ ಮಾತಿಗೆ ಉತ್ತರ ಕೊಡಲಿಲ್ಲ ಸಟ್ಟನೆ ಪುಟ್ಟುಗೆ ಬಂದಿತು ಸಿಟ್ಟು ಸಿಟ್ಟಿನ ಭರದಲ್ಲಿ ಕೊಟ್ಟನು ಪೆಟ್ಟು ಸಟ್ಟನೆ ಬಂದಿತು ಸಿಟ್ಟು ಸಿಟ್ಟಿನ ಭರದಲ್ಲಿ ಕೊಟ್ಟನು ಪೆಟ್ಟು ತನಗೇ ತಾಗಲು ಆಪೆಟ್ಟು ಹತ್ತನು ಪುಟ್ಟು ಬಾಯ್ ಬಿಟ್ಟು ತನಗೆ ತಾಗಲು ಆಪೆಟ್ಟು ಪುಟ್ಟು ಪುಟ್ಟ ಬಿಟ್ಟು ಹತ್ತನು ಪುಟ್ಟು ಬಾಯ್ಬಿಟ್ಟು ಪದ್ಯವನ್ನು ಬರೆದವರು ಕಳಕಳ ಸೀತಾರಾಮ ಭಟ್ಟ